ನಾಯಕನಹಟ್ಟಿ ಪಟ್ಟಣದ ಜನತೆ ನಿಮ್ಮ ಮನೆಯ ಸುತ್ತಮುತ್ತಲಿನ ವಾತಾವರಣವನ್ನ ಸ್ವಚ್ಛವಾಗಿಟ್ಕೊಳ್ಳಿ ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಪಾಲಯ್ಯ ತಿಳಿಸಿದ್ದಾರೆ. ಪಟ್ಟಣ ಪಂಚಾಯಿತಿಯಲ್ಲಿ ಡೆಂಗ್ಯೂ ಜ್ವರದ ಬಗ್ಗೆ ಆಶಾ ಕಾರ್ಯಕರ್ತರೊಂದಿಗೆ ಪೂರ್ವಭಾವಿ ಸಭೆ ನಡೆಯಿತು. ನಂತರ ಮಾತನಾಡಿದ ಅವರು, ಯಾವುದೇ ಜ್ವರ ಬರಲಿ ಮೊದಲು ಕಡ್ಡಾಯವಾಗಿ ರಕ್ತ ಪರೀಕ್ಷೆಯನ್ನ ಮಾಡಿಸಿಕೊಳ್ಳಿ ಅಂತ ಮನವಿ ಮಾಡಿದರು. ನಿಮ್ಮ ಮನೆ ತೊಟ್ಟಿಗಳನ್ನ ವಾರಕ್ಕೊಮ್ಮೆ ತೊಳೆಯಬೇಕು. ಟೈರ್, ಚಿಪ್ಪು, ಡಬ್ಬ, ಪ್ಲಾಸ್ಟಿಕ್ ಕವರ್ಗಳನ್ನ ವಿಲೇವಾರಿ ಮಾಡಿ ಸೊಳ್ಳೆಗಳು ವಾಸಿಸುವುದನ್ನ ತಪ್ಪಿಸಿ. ನಿಮ್ಮ ಮನೆಯ ಕಿಟಕಿಗಳು ಮತ್ತು ಬಾಗಿಲುಗಳನ್ನ ಸೊಳ್ಳೆ ಪರದೆಗಳು ಮತ್ತು ಪರದೆಗಳಿಂದ ಬಳಸಿ. ಮಳೆಗಾಲದ ತೇವಾಂಶದಿಂದ ವಾತಾವರಣದಲ್ಲಿ ಸೊಳ್ಳೆ ಕಾಟ ಹೆಚ್ಚಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಡೆಂಗು ಪ್ರಕರಣದ ಬಗ್ಗೆ ವರದಿಯಾಗ್ತಿದೆ. ಈ ವೈರಸ್ ಸೋಂಕು ಇಡಿಎಸ್ ಎಂಬ ಸೊಳ್ಳೆ ಕಡಿತದಿಂದ ಹರಡುತ್ತದೆ. ವಿಪರೀತ ಚಳಿ ಹಾಗೂ ಜ್ವರ ಆರಂಭವಾಗುವಾಗ ಡೆಂಗ್ಯೂ ಜ್ವರ ಸೋಂಕಿತ ವ್ಯಕ್ತಿಯಿಂದ ಬೇರೊಬ್ಬರಿಗೂ ಗಾಳಿಯ ಮೂಲಕ ಹರಡುತ್ತದೆ. ಯಾರಾದರೂ ನಿರಂತರ ಜ್ವರ ಬಂದರೆ ನಿರ್ಲಕ್ಷ್ಯ ಮಾಡಬೇಡಿ, ಆಸ್ಪತ್ರೆಗೆ ಹೋಗಿ ಅಂತ ತಿಳಿಸಿದ್ರು. ಡೆಂಗ್ಯೂ ಸಾಂಕ್ರಾಮಿಕ ರೋಗವಲ್ಲ, ಆದರೆ ನೀವು ಡೆಂಗ್ಯೂ ಪೀಡಿತ ಪ್ರದೇಶದಲ್ಲಿ ವಾಸಿಸುತ್ತಿದ್ದರೆ, ನಿಮ್ಮ ಜೊತೆಗಿರುವ ವ್ಯಕ್ತಿಯ ಜೊತೆ ಇದ್ದರೆ ಆರೋಗ್ಯವಂತ ವ್ಯಕ್ತಿಗೆ ಬರುವ ಅಪಾಯವಿದೆ ಅಂತ ತಿಳಿಸಿದ್ರು. ಸಮುದಾಯ ಆರೋಗ್ಯ ಕೇಂದ್ರದ ಆರೋಗ್ಯ ನಿರೀಕ್ಷಣಾಧಿಕಾರಿ ಚೈತ್ರ, ಪಟ್ಟಣ ಪಂಚಾಯತಿ ನೌಕರರು, ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. Harish Nayakanahatti, N K S T four news bureau, Chitradurga.
ಹೊರಗಡೆ ಏನಿದೆ, ಈಗ ನಿಮಗೆ ಬಹಳ ಸಮಸ್ಯೆ ಬರೋದೇನಂದ್ರೆ, ಈಗ ಓನ್ ಪ್ರಾಪರ್ಟಿ ಇರೋರು ಈಗ ಓನ್ ಲ್ಯಾಂಡ್ ಸೈಟ್ಗಳು ತಗೊಂಡು ಬಿಟ್ಟಿದ್ದಾರೆ. ಅಲ್ಲಿ ಅಲ್ಲೆಲ್ಲ ಅವರೇ ಅಕ್ಕಪಕ್ಕ ಜನನೇ ಅದಕ್ಕೆ ಘನತ್ಯಾಜ್ಯ ವಸ್ತುಗಳು ತುಂಬಾ ಹಾಕ್ತಾರೆ. ಅದನ್ನ ಅವರು ಅಕ್ಕಪಕ್ಕ ಮನೆ ಅವ್ರ ಓನ್ ಪ್ರಾಪರ್ಟಿ ಇರೋರಿಗೆ ಹೇಳಿಸಿ ಕ್ಲೀನ್ ಮಾಡಿಸಿ ತೆಗಿಸ್ಬೇಕು. ಈಗೇನು ನಿಮ್ಮ ವ್ಯಾಪ್ತಿಗೆ ಬರೋಂಥದ್ದು ಏನೀಗ ಮಿನಿ ಟ್ಯಾಂಕ್ಗಳಿದ್ದಾವೆ, ಕಂಡಮ್ ಆಗಿದ್ದಾವೆ, ಮೇಲ್ ಓಪನ್ ಇದೆ, ಇದೆಲ್ಲ ಸ್ವಲ್ಪ ಕ್ಲೋಸ್ ಮಾಡಿಸೋಂಥದ್ದು ಇವನ್ನೆಲ್ಲ ನೀವು ಮಾಡ್ಕೋಬೇಕಾಗುತ್ತೆ.
ನಾವು ಮಾಡಿಸ್ತೀವಿ ರೆಗ್ಯುಲರ್ ಆಗಿ ತಂದು ಕ್ಲೀನ್ ಮಾಡಿಸ್ತೀವಿ. ಸುಮಾರು ನಮ್ಮ ಐವತ್ತು ಐವತ್ತೈದು thanks ಎಲ್ಲ ಮಿನಿ thanks.
ಟ್ಯಾಂಕ್ tank ಅಂದ್ರೆ ಕಂಡಮ್ ಆಗಿದ್ದಾವೆ ಇದಾವೆ ಸರ್,
ಹ್ಞೂ ಕಂಡಮಾಗಿರೋರು ಸಾಮಾನ್ಯವಾಗಿ ಯಾರು ನೀರು ಬಿಡಲ್ಲ ಅಂತ ಕಾಣಿಸುತ್ತೆ ಏನೋ.
ಕೆಳಗೆ
ಕೆಳಗೆ ಸರ್, ಮಳೆ ನೀರು ಶೇಖರಣೆ ಆಗುತ್ತಲ್ಲ ಸರ್.
ಹಾಂ,
ಟ್ಯಾಂಕಿ ಇರುತ್ತಲ್ಲ ಸರ್, ಅದ್ರ ಸುತ್ತಮುತ್ತ ಎಲ್ಲ ಗಿಡಗಳೆಲ್ಲ ಬೆಳೆದಿರ್ತವೆ. ಆ ಗಿಡಗಳು ಬೆಳೆದಿರೋ ಇದರಲ್ಲಿ ಹೋಗಿ ನೀರು ಅವು ಟ್ಯಾ ಇದಕ್ಕೆ ನಲ್ಲಿಗೆ
ಸ್ಟಾಕ್ ಆಗುತ್ತೆ,
ಹ್ಞೂ.
ಟ್ಯಾಪ್ ಇರೋದಿಲ್ಲ ಸರ್.
ಸ್ಟಾಕ್ ಆಗುತ್ತೆ.
ಈಗ ಉದಾಹರಣೆ ಅಂದ್ರೆ ಮಾರಮ್ಮನ ಗುಡಿ ಹತ್ರ ಒಂದು ಆ ಕಡೆ ಹಿಂದಕ್ಕಿದೆ ಟ್ಯಾಂಕ್.
ಹಾಂ, ಟ್ಯಾಪ್ ಇರೋದಿಲ್ಲಲ್ಲ, ಅವು ಬಂದು ಸ್ಟಾಕ್ ಆಗ್ತವೆ.
ಹಾಂ,
ಇಲ್ಲಿ ಎಲ್ಲರೂ ಹಿಡ್ಕೊಳ್ತಾರೆ, ಇಲ್ಲಿ ವಾಶ್ ಮಾಡೋದು ಎಲ್ಲ ಮಾಡ್ತಾರೆ, ನೀರ್ ಸ್ಟಾಕ್ ಆಗುತ್ತೆ. ಸರಿ, ನೀವು ಟ್ಯಾಂಕ್ ಕ್ಲೋಸ್ ಮಾಡ್ಬಿಟ್ರಿ. ಆ ಕಡೆ ಮುಂದೆ ಇರೋದಕ್ಕೆ ಅಲ್ಲಿ ಪೈಪು ನೀರಲ್ಲಿ ಎಲ್ಲ ನೀರು ನಿಂತ್ಕೊಳ್ಳುತ್ತೆ,
ಅದು ಯೂಸ್ ಇಲ್ಲ ಮೇಡಮ್, ಅದು
ಸ್ಟಾಕ್
ಯೂಸ್ ಇಲ್ಲ.
ಅದು ಕ್ಲೋಸ್ ಆಗಿದೆ ಅದು.
ಮೇಲ್ಗಡೆಯಿಂದನೂ ಕ್ಲೋಸ್ ಆಗ್ಬೇಕು,
ಹ್ಞೂ, ನೀರು ಬಿಡ್ತಾ ಇಲ್ಲ.
ಅಲ್ಲ, ಅದ್ರಾಗ ನೀರು ಬಿಡ್ತಾ ಇಲ್ಲ,
ನೀರ್ ಬಿಡ್ತಾ ಇಲ್ಲ.
ಮಳೆ ನೀರು ಬರ್ತಾ ಇಲ್ಲ.
ನೀ ಹಾ ಅಲ್ಲಿ ಅವಾಗೆಲ್ಲ ನೀರ್ ಬಿದ್ದು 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 ಪೂರ್ತಿ
ಈಗ ಅದ್ರ ಮಳೆ ನೀರು ಮಳೆ ನೀರಿದ್ರೆ ಬಿಡ್ರಿ, ಮಳೆ ನೀರಿದ್ರೆ ಸುರೇಶ ನಮ್ಮ ಯಾರನ್ನ ಕಳಿಸಿ ಒಂಚೂರು ನೀರು ಹೋಗಂಗ್ ಮಾಡ್ರಿ ಅದು.
ಅಲ್ಲಿ ಸ್ವಲ್ಪ ನೋಡ್ಬೇಕು. ಅಂತವೆಲ್ಲ ಅವ್ರು ಮಾಡಲಿಕ್ಕೆ ಆಗೋದಿಲ್ಲ ಈಗ.
ಆಗಲ್ಲ ಆಗಲ್ಲ, ಅವ ಅಂತ ನಾವು ಮಾಡ್ತೀವಿ. ನೀರೇ ಇದಾವೆ, ನೀರೇ ಇದಾವೆ, ಗುಂಡಿ ಕ್ಲೀನ್ ಮಾಡಿಲ್ಲ, ಗುಂಡಿಗಳಿದಾವೆ, ಅವನ್ನೆಲ್ಲ ಮುಚ್ಚನ ಮಾಡೋಣ.
ಅಂಥವನ್ನ ನಮಗ್ ಕಂಡು ಬಂದಿದ್ದೆಲ್ಲ ನಾವು ನಿಮಗೆ ಫೋಟೋಸ್ ಹಾಕಿದೀವಿ ಸರ್, ಅವ್ರಿಗೆ ಹಾಕಿದೀವಿ, ತಿಪ್ಪೇಸ್ವಾಮಿ ಸರ್ ಹಾ, ಅದೇ ಈಗ ಕೋಆರ್ಡಿನೇಷನ್ ಅಲ್ಲಿ ಮಾಡಿದ್ರೆ ಕ್ಲಿಯರ್ ಆಗುತ್ತೆ.
ಹ್ಮ್ ಹಾಕಿ ಹಾಕ್ತಾರೆ. ಹ್ಮ್ ಅವತ್ತ ಕ್ಲಿಯರ್ ಕ್ಲಿಯರ್ ಮಾಡ್ತೀವಿ ನಾವು. ನೋಡಮ್ಮ, ನೀವೇನಾದ್ರೂ ಮಾಡ್ರಿ, ನಮ್ಮ ಕೋಆರ್ಡಿನೇಷನ್ ಇದ್ದೇ ಇದೆ. ನೀವೇನಾದ್ರೂ ಮಾಡ್ರಿ, ನಮ್ಮ ಕೋಆರ್ಡಿನೇಷನ್ ಇದ್ದೇ ಇದೆ.
ಸರ್, ಮತ್ತೆ ಇವು ಸೈಟ್ಗಳು ಮಾಡಿ ಅದರಲ್ಲಿ ಸಂಪು ಮಾಡಿ ಬಿಟ್ಟಿರ್ತಾರಲ್ಲ ಸರ್, ಅದನ್ನ ಮುಚ್ಚಿರೋದಿಲ್ಲ
ಅದ್ರಾಗೇನು ಏನು ಸಮಸ್ಯೆ
ಓಪನ್
ಅದರಲ್ಲಿ.
ಅದನ್ನ ಮುಚ್ಚಿಸ್ಬೇಕು. ನಾವು ಹೋಗಿ ಮುಚ್ಚೋ ಕೆಲಸ ಮಾಡ್ತೀವಿ.
ಅದನ್ನ
ಹೇಳಿದ್ರೆ ಕೇಳಲ್ಲ ಸರ್.
ನಾವು ಹೋಗ್ತೀವಿ.
ಹಂಗೆ ಹಂಗೆ ಬಿಟ್ಟಿರ್ತಾರೆ.
ನಮ್ಮವ್ರು ಏನ್ ಮಾಡಿದ್ದಾರೆ, ಸ್ವಲ್ಪ ವೇಸ್ಟ್ ಆಯಿಲ್ಗಳನ್ನ ಹಾಕಿದ್ದಾರೆ.
ಹಾ,
ನಮಗೆ ಕಂಡು ಬಂದಿರೋದನ್ನೆಲ್ಲ ನಾವು ಮಾಡ್ಸಿದೀವಿ.
ಮಾಡಿದ್ದೀವಿ.
ಓನ್ ಪ್ರಾಪರ್ಟಿ ಇರೋ ಪಕ್ಕ ಪಕ್ಕ ಅಕ್ಕಪಕ್ಕ ಇರೋ ಮನೆಗಳಿಗೆ ನಿಮಗೆ ತೊಂದರೆ ಆಗುತ್ತೆ, ನೀವೇ ಹಾಸ್ಪಿಟ್ಲಿಗೆ ಸೇರೋದು ಅಂತ ಎಲ್ಲ ಹೇಳಿ ಅವರಿಗೆ ಎಚ್ಚೆತ್ಕೊಂಡು ಕ್ಲೀನ್ ಮಾಡೋದು. ಈಗ ಏನಂದ್ರೆ ಕಸ ಹಾಕ್ತಾರೆ ಅವ್ರಾಗ ಅವರೇನೆ, ಅವನ್ನೆಲ್ಲ.
ಈಗ ಏನಾಗುತ್ತಮ್ಮ ಅಂದ್ರೆ, ಈಗ ನಾವು ಮೂರು ವೆಹಿಕಲ್ ತಗೊಂಡು ಅನೌನ್ಸ್ ಮಾಡ್ತೀವಿ. ಈ ಥರ ಡೆಂಗ್ಯೂ ಬಂದಿದೆ, ನೀವು ಕ್ಲೀನಾಗಿ ಇಟ್ಕೊಳ್ರಿ, ಕಸನ ನಮ್ಮ ವೆಹಿಕಲ್ನಾಗೆ ಹಾಕ್ರಿ, ಆಯ್ತಾ, ನೀರು ಕಾಣ್ತಾ ಕೊಡಿ. ನೀವು ಬಹುಶಃ ಕೇಳಿರ್ಬೇಕು ನೀವು. ನಾವು ರೆಗ್ಯುಲರ್ ಆಗಿ ಬೆಳಿಗ್ಗೆಯಿಂದ ಸಂಜೆವರೆಗೆ ಅದೇ ಕೆಲಸ ಮಾಡ್ತೀವಿ.
ಅವ್ರದ್ದು ಅನೌನ್ಸ್ಮೆಂಟ್ ನಂಬರ್ ಇದೆ ಸರ್ ನನ್ನ ಹತ್ರ. ನನ್ನ ಹತ್ರ ಬಂದಿದ್ದನ್ನು ಐ ಸಿನೂ ಅವ್ರಿಗೆ ಕಳಿಸ್ತಿದ್ದೀವಿ. ಅವ್ರ ನಂಬರ್ ತಗೊಂಡಿದ್ದೀವಿ, ಅವ್ರಿಗೆ ಕಳಿಸ್ತಿದ್ದೀವಿ.
ನಾವು ಅನೌನ್ಸ್ ಮಾಡ್ತೀವಿ ನಾವು ಅನೌನ್ಸ್ ಮಾಡ್ತೀವಿ. ನೀವು ಮನೆ ಮನೆಗೆ ಹೋಗ್ತೀರಲ್ಲ, ಮನೆ ಮನೆಗೆ ಹೋದಾಗ ಇದನ್ನ ಒಂಚೂರು ಹೇಳಿದ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಮೋಟಿವೇಶನ್ ಆಗುತ್ತೆ.
ಅವ್ರು ಅದರಲ್ಲಿ ಏನಿದೆ ಹಾಕೋದು, ಅನೌನ್ಸ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಸರ್, ಈಗ ಮನೆಯಲ್ಲಿ ಅವ್ರಿಗೆ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಹೇಳ್ತೀವಿ, ಆದ್ರೆ ಪಕ್ಕದಲ್ಲಿ ಸೈಟ್ಗಳು ಇರ್ತಾವಲ್ಲ, ಅದರಲ್ಲಿ ಸಂಪ್ ಇರ್ತವೆ, ಅದರಲ್ಲಿ ಸ್ಟಾಕ್ ಇರ್ತವೆ.
ಅವನ್ ಸಂಪ್ ಸೈಟ್ಗಳಲ್ಲಿ ಯಾರು ಸಂಪ್ ಮಾಡಲ್ಲ.
ಅದು ಅದು ಬೇರೆದು ನಾವ್ಯಾಕೆ ಹೇಳೋಣ ಅಂತ ಈ ತರ ಇರ್ತಾರೆ.
ಚರಂಡಿಯಲ್ಲಿ ಹೋಗಿ ನಿಂತ್ಕೊಂಡಿರ್ತಾವ, ಅವ್ನು ಕ್ಲೀನ್ ಮಾಡಿಸ್ತೀನಿ.
ಇಲ್ಲ, ಇದಾವೆ. ಆ ಇದು ಶಾಲೆ ಹತ್ರನೇ ಇದೆ ಒಂದು ಸಂಪು, ನೀರು ಫುಲ್ಲು ತುಂಬಿದೆ. ಅದಕ್ಕೆ ನಾವು ಸ್ವಲ್ಪ ಮೀನುಗಳು
ಯಾವ ಶಾಲೆ?
ಸರ್, ಪ್ರಿಯದರ್ಶಿನಿ ಶಾಲೆ ಹತ್ರ ಒಂದಿದೆ.
ಯಾವ ಶಾಲೆ? ಅಲ್ಲಿ ಸೈಟ್ಗಳು ಸಂಪ್ ಮಾಡ್ತಾರಲ್ಲ, ಸುಮ್ಮನೆ ಸಂಪ್
ಮಾಡಿ ಬಿಟ್ಬಿಟ್ಟಿದ್ದಾರೆ ಸರ್.
ಮಾಡಿ ಅದು
ಮಾಡ್ತಾರೆ. ಅಂತ ನಾವು ಅಟೆಂಡ್ ಮಾಡ್ತೀವಿ. ಈಗ ಖಾಲಿ ಜಾಗಗಳಲ್ಲಿ
ಮತ್ತೆ
ಪ್ರಿಯದರ್ಶಿನಿ ಶಾಲೆ ಪಕ್ಕ ಐತ.
ಪಕ್ಕ ಇದೆ, ಮತ್ತೆ ಇದು ಶಿವಣ್ಣ ಶಿವಣ್ಣ ಇದ್ದಾರೆ, ಅವ್ರ ಮನೆ ಹಿಂದೆ ಒಂದು
ಅಂತವ್ರನ್ನ ಕ್ಲೀನ್ ಮಾಡಿಸ್ಬೇಕು.
ಅದೇ ಎಲೆಕ್ಷನ್ ನಿಂತಿದ್ರಲ್ಲ ಮೊನ್ನೆ.
ಎಲೆಕ್ಷನ್ಗೆ ನಿಂತಿದ್ರಲ್ಲ, ಆ ಹಾ.
ನೀವು ವಿಲೇಜ್ ಅವ್ರು ನಾವು ಅವ್ರಿಗೆ ನೋಟಿಸ್ ಕೊಡ್ತೀವಿ.
ಆಮೇಲೆ ಇನ್ನೊಂದೇನಂದ್ರೆ ಈಗ ನಾಯಕನಹಟ್ಟಿ.
ಅಂಥವ್ರಿಗೆ ಖಾಲಿ ಜಾಗ ಓನರ್ಗಳಿಗೆ ನೋಟಿಸ್ ಕೊಟ್ಟು ಕೆಲಸ ಮಾಡಿಸ್ಕೊಳ್ಳಿಕ್ಕೆ ಹೇಳ್ಬಿಡ್ತೀವಿ ನಾವು.